ನಮಸ್ಕಾರ ವೀಕ್ಷಕರೇ, ನಾನು Dr Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಇವತ್ತು ಮೀನುಖಂಡ ನೋವು, ಸೆಕ್ಸ್ ಪ್ರಾಬ್ಲಮ್ಮು, ಈ ಎರಡರದ್ದು ಏನಾದರೂ ಕೋರಿಲೇಷನ್ ಇದೆಯಾ, ಅಥವಾ ಇದರಲ್ಲಿ ಪ್ರೀ ಡಯಾಬಿಟೀಸು ಅಥವಾ ಅರ್ಲಿ ಡಯಾಬಿಟೀಸು, ಪ್ರಮೇಹ ಅಂದರೆ ಶುಗರ್ ಬರೋಕ್ಕಿಂತ ಮುಂಚೆ ಮುನ್ ಸಿಂಪ್ಟಮು, ಇವೆಲ್ಲ ಒಂದರ ಮೇಲೆ ಒಂದು ಲಿಂಕ್ ಇರುತ್ತೆ. ಈ ವಿಷಯ ಬಗ್ಗೆ ಮಾತಾಡ್ತೀನಿ. ತುಂಬ ಜನ ಯಂಗ್ ಹುಡುಗರು ಏನು ಹೇಳ್ತಾರೆ ಅಂದರೆ, ಸ್ವಲ್ಪ ನನಗೆ ಮೀನುಕೊಂಡು ನೋವು ಅಥವಾ ಕಾಫ್ ಮಸಲ್ ಪೇನು ಅಥವಾ ಲೆಗ್ ಪೇನ್ ಜಾಸ್ತಿ ಆಗ್ತಾ ಇದೆ ಸರ್, ಅಥವಾ ಸೆಕ್ಸ್ ಆದಮೇಲೆ ನನಗೆ ಕಾಲಿನಲ್ಲಿ ನೋವಿರುತ್ತೆ, ಕಾಲು ನಿಶಕ್ತಿ ಇರುತ್ತೆ, ಕಾಲಿನಲ್ಲಿ ಸ್ಟ್ರೆಂತ್ ಇರಲ್ಲ ಸರ್, ಸೆಕ್ಸ್ಗೆ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ ಅಂತ ತುಂಬ ಕ್ವಶನ್ಸ್ ಕೇಳ್ತಾರೆ. ಅಥವಾ ತುಂಬ ಕ್ಲಿನಿಕ್ನಲ್ಲಿ ಬಂದಿದ್ದ ಪೇಷಂಟ್ ಇದು ಕಂಪ್ಲೇಂಟ್ಸ್ ಮಾಡ್ತಾರೆ. ಸೊ ಈ ವಿಷಯ ಬಗ್ಗೆ ಮಾತಾಡ್ತೀನಿ. ಮೀನುಖಂಡ ನೋವು ಅಥವಾ ಕಾಫ್ ಮಸಲ್ ಪೇನ್ ಮತ್ತು ಸೆಕ್ಸ್. ಸೊ ಇವತ್ತು ನಾಳೆ ಸ್ಪೆಷಲಿ ಯಾರು ಬೆಂಗಳೂರಿನಲ್ಲಿ ವಾಸ ಮಾಡ್ತಾರೆ ಅಥವಾ ನೈಟ್ ಡ್ಯೂಟಿ ಮಾಡ್ತಾರೆ ಅಥವಾ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಸಿಟ್ಟಿಂಗ್ ಜಾಬ್ ಮಾಡ್ತಾರಲ್ಲ, ಅವ್ರನ್ನಲ್ಲಿ ಇದು ಕಂಪ್ಲೇಂಟ್ಸ್ ವೆರಿ ಕಾಮನ್. ಏನಂದರೆ, ಸರ್ ಕಂಟಿನ್ಯೂಸ್ ನಾನು ಸಿಟ್ಟಿಂಗ್ ಜಾಬ್ನಲ್ಲಿ ಇರ್ತೀನಿ, ಕಾಲು ಯಾವಾಗೂ ನೋವ್ತಾ ಇರುತ್ತೆ, ಏನೋ ಕಾಲಿನಲ್ಲಿ ಇರೋ ಮೂಮೆಂಟ್ ಥರ ಅಥವಾ ಯಾವುದೋ ಒಂದು ಹುಳ ಮೂಮೆಂಟ್ ಮಾಡ್ತಾ ಇದೆ ಆ ಥರ ಫೀಲಿಂಗ್ ಬರುತ್ತೆ, ಈ ಥರ ಕ್ರ್ಯಾಂಪ್ಸ್ ಬರುತ್ತೆ ಕಾಲಿನಲ್ಲಿ, ಸೆಕ್ಸ್ನಲ್ಲಿ ಬರ್ತಾ ಬರ್ತಾ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ, ಹೊಟ್ಟೆ ಅರೌಂಡ್ ಫ್ಯಾಟ್ ನನಗೆ ಜಾಸ್ತಿ ಆಗ್ತಾ ಇದೆ, ರೀಸಿಸ್ ಪದೇ ಪದೇ ಜಾಸ್ತಿ ಮಾಡ್ತಾ ಇದ್ದೀನಿ, ಬಾಯಾರಿಕೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗ್ತಾ ಇದೆ, ಬಾಡಿನಲ್ಲಿರುವ ಮಸಲ್ ಮಾಸ್ ಕಡಿಮೆ ಆಗ್ತಾ ಇದೆ, ಸ್ವಲ್ಪ ಮೆಮೊರಿ ಕಡಿಮೆ ಆಗ್ತಾ ಇದೆ, ಕೂದಲು ಉದುರ್ತಾ ಇದೆ, ಕಣ್ಣು ಸ್ವಲ್ಪ ಮಂಜು ಅನಿಸ್ತಾ ಇದೆ, ತುಂಬ ಬೇಗ ಕೋಪ ಬರ್ತಾ ಇದೆ. ಇವೆಲ್ಲ ಸಿಂಪ್ಟಮ್ಸ್ ಏನಿದೆಯಲ್ಲ, ಇದು ಆಲ್ ಪ್ರೀ ಡಯಾಬಿಟಿಕ್ ಸಿಂಪ್ಟಮ್ಸ್ ಅಥವಾ ಶುಗರ್ ಬರುವ ಮುಂಚೆ ಲಕ್ಷಣಗಳು. 30ರಿಂದ 40 ವರ್ಷ ಮೇಲ್ನಲ್ಲಿ ಅಥವಾ ಪುರುಷರಲ್ಲಿ ಇದು ತುಂಬ ಕಾಮನ್ ಆಗಿಬಿಟ್ಟಿದೆ ಇತ್ತೀಚೆಗಿನ ಕಾಲನಲ್ಲಿ. ಅದು ನಮ್ಮ ಲೈಫ್ ಸ್ಟೈಲು, ಅದು ನಿದ್ದೆ ಕರೆಕ್ಟಾಗಿ ಇಲ್ಲ, ಓವರ್ ಯೂಸೇಜ್ ಆಫ್ ಟೆಕ್ನಾಲಜಿ ಇರ್ಬೋದು, ಸಿಟ್ಟಿಂಗ್ ಜಾಬ್ ಇರ್ಬೋದು, ಸೆಡೆಂಟ್ರಿ ಲೈಫ್ ಸ್ಟೈಲು, ವ್ಯಾಯಾಮ ಇಲ್ಲ, ಫುಡ್ ಹ್ಯಾಬಿಟ್ಸ್ನಲ್ಲಿ ತೊಂದರೆ, ಜಾಸ್ತಿ ಜಂಕ್ ಫುಡ್ಡು, ಇವೆಲ್ಲ ರೀಸನ್ಸ್ದಿಂದ ಲಿವರ್ ಅಂತ ಒಂದು ಆರ್ಗನ್ ಇದೆ ಬಾಡಿನಲ್ಲಿ, ಲಿವರ್ ಒಂದು ಗ್ಲ್ಯಾಂಡ್, ಅದು ಹೆಪ್ಯಾಟಿಕ್ ಗ್ಲ್ಯಾಂಡು. ಸೊ ಇದರಲ್ಲಿ ಏನಾಗುತ್ತೆ, ಫ್ಯಾಟಿ ಲಿವರ್ ಅಂತ ಬರುತ್ತೆ. ಇಷ್ಟು ಇತ್ತೀಚೆಗೆ ದಿವಸದಲ್ಲಿ ಇದು ಎಷ್ಟು ಕಾಮನ್ ಆಗಿದೆ ಅಂದರೆ, ರೋಡ್ನಲ್ಲಿ ಒಂದು ರ್ಯಾಂಡಮ್ಲಿ ಒಂದು 10 ಹುಡುಗರು ಹೋಗ್ತಾ ಇದೆ, ಬಾಪ ಅಂತ ಕರೆಸ್ಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ರೆ 10ರಲ್ಲಿ ಆಲ್ಮೋಸ್ಟ್ 5ರಿಂದ 6 ಜನ ಪುರುಷರಿಗೆ ಇದು ಫ್ಯಾಟಿ ಲಿವರ್ ಬರ್ತಾ ಇದೆ. ಮೋಸ್ಟ್ ಆಫ್ the time ಇದು ಗ್ರೇಡ್ 1 ಫ್ಯಾಟಿ ಲಿವರ್ ಇರುತ್ತೆ, ಗ್ರೇಡ್ 2 ಫ್ಯಾಟಿ ಲಿವರ್ ಇರುತ್ತೆ, ಆಲ್ಕೋಹಾಲಿಕ್ನಲ್ಲಿ ಗ್ರೇಡ್ 3ನೂ ಇರುತ್ತೆ. ಸೊ ಇದು ಫ್ಯಾಟಿ ಲಿವರ್ ಏನಾದ್ಮೇಲೆ ಏನಾಗುತ್ತೆ, ಬಾಡಿದ ಎಲ್ಲ ಮೆಕ್ಯಾನಿಸಮ್ ಏನಿದೆ ಲಿವರ್ದಿಂದಾನೇ ಆಪರೇಟ್ ಆಗೋದು. ಬ್ರೇನು ನಮ್ಮ ಬಾಡಿಗೆ ಕಿಂಗ್ ಆದರೆ ಲಿವರ್ ನಮ್ಮ ಬಾಡಿಗೆ ಸೇನಾಪತಿ. ಈ ಬಾಡಿನಲ್ಲಿ ಮೆಟಾಬಾಲಿಕ್ ಆ್ಯಕ್ಟಿವಿಟಿನ ಕೆಟಾಬಾಲಿಕ್ ಆ್ಯಕ್ಟಿವಿನ ಮಾಡೋದೇ ಲಿವರ್. ಈ ಲಿವರ್ನಲ್ಲಿ ಯಾವಾಗ ಫ್ಯಾಟಿನೆಸ್ ಜಾಸ್ತಿ ಬಂದಿದೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಬಂದಿದೆ, ಊತ ಬಂದಿದ್ರೆ ಅಂದರೆ ಏನು ಮಾಡುತ್ತೆ, ಇನ್ಸುಲಿನ್ನ ಪ್ಯಾಂಕ್ರಿಯಾಸ್ದಿಂದ ಲಿವರ್ ಕಡೆ ಎಳ್ಕೊಳ್ಳುತ್ತೆ. ಇವಾಗ ಪ್ಯಾಂಕ್ರಿಯಾಸ್ ಅಂತ ಮತ್ತೊಂದು ಚಿಕ್ಕ ಗ್ರಂಥಿ ಇಲ್ಲಿ ಈ ಪೋರ್ಷನಲ್ಲಿ ಇರುತ್ತೆ, ಲಿವರ್ ಇಲ್ಲಿರುತ್ತೆ. ಸೊ ಈ ಪ್ಯಾಂಕ್ರಿಯಾಸ್ ಕೆಲಸ ಏನಂದರೆ ಬಾಡಿನಲ್ಲಿ ಬೀಟಾ ಸೆಲ್ಸ್ ಪ್ಯಾಂಕ್ರಿಯಾಸ್ದಿಂದ ಇನ್ಸುಲಿನ್ಸ್ ಅಂತ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಈ ಕೆಮಿಕಲು ಬಾಡಿನಲ್ಲಿ ಶುಗರ್ನ ಮ್ಯಾನೇಜ್ ಮಾಡುತ್ತೆ ಅಥವಾ ಶುಗರ್ನ ಕಂಟ್ರೋಲ್ ಇಟ್ಕೊಳ್ಳುತ್ತೆ. ಡಯಾಬಿಟೀಸ್ ಪೇಷಂಟ್ನಲ್ಲಿ ಈ ಕೆಮಿಕಲು ರಿಲೀಸ್ ಆಗ್ತಾ ಇಲ್ಲ ಅಥವಾ ರಿಲೀಸ್ ಆಗೋದು ಸ್ಟಾಪ್ ಆಗಿದೆ. ಆವಾಗ ನೀವು ಪಿಲ್ಸ್ ಕೊಟ್ಬಿಟ್ಟು ಅಥವಾ ಇನ್ಸುಲಿನ್ ಅಂತ ಇಂಜೆಕ್ಷನ್ ಹೊರಗಡೆಯಿಂದ ಕೊಟ್ಬಿಟ್ಟು ಆ ಶುಗರ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ. ಸೊ ಈ ಇನ್ಸುಲಿನ್ ಪ್ರೊಡಕ್ಷನ್ ಯಾಕೆ ಸ್ಟಾಪ್ ಆಗ್ತಾ ಇದೆ ಅಥವಾ ಯಾಕೆ ಗ್ರ್ಯಾಜುವಲಿ ಕಡಿಮೆ ಆಗ್ತಾ ಇದೆ ಅಂದರೆ ಅದಕ್ಕೆ ಒಂದು reason fatty liver. Fatty liver ಏನು ಮಾಡುತ್ತೆ, ಲಿವರ್ಗೆ ಯಾವಾಗ ಅನಿಸುತ್ತೆ ಬಾಡಿನಲ್ಲಿ ಲಿವರ್ ಮೇಲೆ ಊತ ಬಂದಿದ್ದಿರುತ್ತೆ ನೋಡಿ, ಅದು ಊತನ ಕಡಿಮೆ ಮಾಡ್ಕೋಬೇಕಂತ ಏನು ಮಾಡುತ್ತೆ, ಇನ್ಸುಲಿನ್ನ ತನ್ನ ಕಡೆ ಜಾಸ್ತಿ ಎಳೆಯುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ನಾರ್ಮಲ್ ಭಾಷೆನಲ್ಲಿ ಹೇಳಬೇಕಂದ್ರೆ, ತಾವು ಒಂದು ಆರ್ಡಿನರಿ ಮಿಡಲ್ ಮ್ಯಾನ್ ಪರ್ಸನ್ ಇದ್ದೀರಾ, ತಿಂಗಳಿಗೆ ಒಂದು 15,000 ರೂಪಾಯಿ ತಮಗೆ ಸಂಬಳ ಇದೆ. ಆ 15,000 ಸಂಬಳನಲ್ಲಿ ತಾವು ಮನೆಯದ ಬಾಡಿಗೆ ಕಟ್ತೀರಾ, ಅಥವಾ ಫಾರ್ ಎಕ್ಸಾಂಪಲ್ ಒಂದು ಆಟೋ ಡ್ರೈವರ್ ಇದ್ರೆ ಅಂದರೆ ಆಟೋಗೆ ಒಂದು ಮೇಂಟೆನೆನ್ಸ್ಗೆ ಅಂತ ಹಾಕ್ತೀರಾ, ಮಕ್ಕಳದ್ದು ಸ್ಕೂಲ್ ಫೀಸ್ ಕಟ್ತೀರಾ, ಅಥವಾ ಯಾವುದೋ ಒಂದು ನಿಮ್ಮದು ರೆಗ್ಯುಲರ್ ಏನು ವರ್ಕ್ ಇದೆ ಅದು ಅಂತ ತಿಳ್ಕೊಳ್ಳಿ. ಒಂದು 15,000ನಲ್ಲಿ ನಿಮಗೆ ಒಂದು ಬಜೆಟ್ ಇದೆ, ಆ ಬಜೆಟ್ ಪ್ರಕಾರ ತಾವು ತಮ್ಮ ಕೆಲಸ ಮಾಡ್ತೀರಾ. ಸೊ ಈಗ ಏನಾಗುತ್ತೆ, ಏನೋ ಒಂದು ಎಮರ್ಜೆನ್ಸಿಗೆ ತಮ್ಮ ಫ್ರೆಂಡ್ ಏನೋ ಒಂದು ಯಾವುದೋ ಕಷ್ಟನಲ್ಲಿ ಬಿದ್ದಿದ್ದಾನೆ ಅಥವಾ ಯಾವುದೋ ಒಂದು ಪ್ರಾಬ್ಲಮ್ ಆಗಿದೆ ಅಪ್ಪ, ಎಮರ್ಜೆನ್ಸಿಗೆ ಒಂದು 10,000 ರೂಪಾಯಿ ನಿಮ್ಮ ಹತ್ರ ಈಸ್ಕೊಂಡ ಅಂತ ತಿಳ್ಕೊಳ್ಳಿ. ಈಗ ಏನೋ ಎಮರ್ಜೆನ್ಸಿನಲ್ಲಿ ಇಮೋಷನಲ್ಲಿ ಒಂದು 10,000 ರೂಪಾಯಿ ನಿಮಗೆ ಕೊಡ್ತಾನೆ, ಬಟ್ ಈಗ ಇವನಿಗೆ ಹತ್ರ ಇರೋದು ಎಷ್ಟು, 5,000. ಈಗ ಈ 5,000ನಲ್ಲಿ ಅವನು ರೆಂಟು ಕಟ್ಟಬೇಕು, ಅವನು ಆಟೋ ಮೇಂಟೆನೆನ್ಸು ನೋಡಬೇಕು, ಅವನ ಮಕ್ಕಳ ಸ್ಕೂಲ್ ಫೀಸು ಕಟ್ಟಬೇಕು, ಮನೆಗೆ ರೇಷನ್ನು ತೊಗೊಳ್ಬೇಕು, ಮತ್ತೆಲ್ಲ ಇದು ಮಾಡೋಕೆ ಅವನಿಗೆ ಆಗಲ್ಲ.
ಆವಾಗ ಏನಾಗುತ್ತೆ, ಇದು ಅವನ ಕಂಪ್ಲೀಟ್ ಬಜೆಟೇ ಪ್ರಾಬ್ಲಮ್ನಲ್ಲಿ ಆಗ್ಬಿಡುತ್ತೆ. ಅವ ಏನು ಮಾಡಬೇಕು, ಈಗ ಇದ್ರೆ ಯಾರಿಗೆ ಕೊಟ್ಟಿದ್ದೀನಿ ದುಡ್ಡು ಅವನಿಗೆ ಇಸ್ಕೋಬೇಕು. ಈಗ ಕೊಟ್ಟಿನಿ 8 ದಿವಸ ಆಗಿದೆ, ಈಗ ವಾಪಸ್ ಅವ್ನು ಕೊಡೋಕತ್ರ ಅವನ ಹತ್ರನೂ ಆಪ್ಷನ್ ಇಲ್ಲ. ಇವನ್ ಏನು ಮಾಡಬೇಕು, ಮತ್ತೆ ಬೇರೆಯವ್ರ ಹತ್ರ ಸಾಲ ಮಾಡ್ಕೋಬೇಕು. ಯಾರಿಗನ್ನ ಹೆಲ್ಪ್ ಮಾಡಕ್ ಹೋಗ್ಬಿಟ್ಟು ಬೇರೆಯವ್ರ ಹತ್ರ ಸಾಲ ಮಾಡಿದಂಗೆ ಆಯ್ತು. ಇದೇ ರೀತಿ ಏನಾಗುತ್ತೆ ಗೊತ್ತಾ, ಲಿವರ್ ಪ್ಯಾಂಕ್ರಿಯಸ್ನ ಕೇಳುತ್ತೆ ಫ್ರೆಂಡ್ಶಿಪ್ನಲ್ಲಿ, ನೋಡಪ್ಪ ನನ್ಗೆ ಈ ಥರ ಸ್ವಲ್ಪ ಸಮಸ್ಯೆ ಇದೆ, ಸ್ವಲ್ಪ ನನಗೆ ಇನ್ಸುಲಿನ್ ಕೊಡು, ನಾನು ನಿನಗೆ ಪ್ರೊಟೆಕ್ಟ್, ನನ್ನ ಸ್ವಂತಕ್ಕೆ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಕೊಳ್ತೀನಿ ಅಂತ. ಇದ್ದಿದ್ದ ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಎಲ್ಲ ಲಿವರ್ ಹೇಳ್ಕೊಳ್ಳುತ್ತೆ, ಲಿವರ್ ಹೇಳ್ಕೊಳ್ಳುತ್ತೆ, ಲಿವರ್ ಹೇಳ್ಕೊಳ್ಳುತ್ತೆ. ಆಮೇಲೆ ಪ್ಯಾಂಕ್ರಿಯಾಸ್ ಇವಾಗ ಏನು ಕೆಲಸ ಅಂದರೆ ಬಾಡಿನಲ್ಲಿ ಶುಗರ್ನ ಕಂಟ್ರೋಲ್ ಇಟ್ಕೋಬೇಕು. ಈಗ ಇದ್ದಿದ್ದ ಬಜೆಟ್ ಈಗ ಲಿವರ್ ಕೊಟ್ಬಿಟ್ಟಿದ್ದಾನೆ, ಈಗ ಇವನ್ ಬಂಡವಾಳ ಅಥವಾ ಇವನ್ಗೆ ಈ ಶುಗರ್ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಆವಾಗ ಬಾಡಿನಲ್ಲಿ ಇವೆಲ್ಲ ಲಕ್ಷಣಗಳು ಸ್ಟಾರ್ಟ್ ಆಗುತ್ತೆ. ಏನಂದ್ರೆ ಪ್ರತಿ ಪತಿ ಜಾಸ್ತಿ ಯೂರಿನ್ ಬರೋದು, ಬಾಡಿನಲ್ಲಿ ಮಸಲ್ ಮಾಸ್ ಕಡಿಮೆ ಆಗೋದು, ಬಾಡಿನಲ್ಲಿ ನೀರ್ಕೆ ಅಂಶ ಅಂದ್ರೆ ಬಾಯಿ ಯಾವಾಗೋ ನೀರು ಕುಡಿಬೇಕಂತ ಫೀಲಿಂಗ್ ಬರೋದು, ಇದು ಮೀನು ಕಂಡು ನೋವು ಬರೋದು, ಪಾದ ಉರಿ ಬರೋದು, ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗೋದು, ಯಂಗ್ ಹುಡುಗರ್ನಲ್ಲಿ ನಿಮೂರು ದೌರ್ಬಲ್ಯತೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗೋದು, ಶೀಘ್ರ ಸ್ಖಲನ ಆಗೋದು, ಇವೆಲ್ಲ ಇಂಟರ್ಲಿಂಕ್ಡ್. ತೊಂದರೆ ಎಲ್ಲಿದೆ? ನಮ್ಮ ಆಹಾರ. ನಾವು ಕರೆಕ್ಟಾಗಿ ಊಟ ಮಾಡ್ತಾ ಇಲ್ಲ, ಕರೆಕ್ಟಾಗಿ ವ್ಯಾಯಾಮ ಮಾಡ್ತಾ ಇಲ್ಲ, ಕರೆಕ್ಟಾಗಿ ನಿದ್ರೆ ಮಾಡ್ತಾ ಇಲ್ಲ. ಈ ಮೂರು ರೀಸನ್ದಿಂದ ಲಿವರ್ ಡ್ಯಾಮೇಜ್ ಆಗ್ತಾ ಇದೆ. ಲಿವರ್ನಲ್ಲಿ ಫ್ಯಾಟ್ ಡೆಪಾಸಿಟ್ ಆಗ್ತಾ ಇದೆ, ಫ್ಯಾಟಿ ಲಿವರ್ ಆಗ್ತಾ ಇದೆ. ಫ್ಯಾಟಿ ಲಿವರ್ ಆದಮೇಲೆ ಲಿವರ್ ಸ್ವಂತ ಕಾಪಾಡಬೇಕಂತ ಪ್ಯಾಂಕ್ರಿಯಾಸ್ನಿಂದ ಇನ್ಸುಲಿನ್ ತಗೊಳುತ್ತೆ. ಪ್ಯಾಂಕ್ರಿಯಾಸ್ ಲಿವರ್ಗೆ ಇನ್ಸುಲಿನ್ ಕೊಟ್ಬಿಟ್ಟು ಅವನ ಹತ್ರ ಇನ್ಸುಲಿನ್ ಇಲ್ಲ ಅಂತ, ಮತ್ತು ಈ ಇನ್ಸುಲಿನ್ದಿಂದ ಅವನ ಕೆಲಸ ಶುಗರ್ನ ಕಂಟ್ರೋಲ್ ಮಾಡೋದಿತ್ತು, ಶುಗರ್ ಕಂಟ್ರೋಲ್ ಆಗಲ್ಲ. ಸೊ ಇದು ಎಲ್ಲ ಇಂಟರ್ಲಿಂಕ್ಡು. ಇನ್ಸುಲಿನ್ ರೆಸಿಸ್ಟೆನ್ಸ್, ಬಾಡಿನಲ್ಲಿ ಫ್ಯಾಟ್ ಅಂಶ ಯಾವಾಗ ಜಾಸ್ತಿ ಆಗುತ್ತೆ, ಬಾಡಿ ಮೆಕ್ಯಾನಿಸಮ್ ಏನಾಗುತ್ತೆ, ಎಕ್ಸೆಸ್ ಯೂರಿನೇಷನ್ ಮುಖಾಂತರ ಬಾಡಿನಲ್ಲಿರುವ ಪ್ರೋಟೀನ್ನ ಹೊರಗಡೆ ಚೆಲ್ಲುತ್ತೆ. ಪ್ರೋಟೀನ್ ಚೆಲ್ತಾ ಇದೆ ಅಂದರೆ ಮಸಲ್ಸ್ ಏನಿರುತ್ತಲ್ಲ, ಕೈದು ಕಾಲ್ದು ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಹೊಟ್ಟೆ ಅರೌಂಡ್ ಫ್ಯಾಟು ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಮೀನು ಕಂಡು ನೋವು, ಕಾಲು ನೋವು, ಪಾದ ನೋವು, ಪಾದ ಉರಿ ಎಲ್ಲ ಸಿಂಪ್ಟಮ್ಸ್ ಬರುತ್ತೆ. ಸುಸ್ತು, ಆಯಾಸ, ಇರಿಟೇಷನ್ನು, ಡಿಪ್ರೆಷನ್ನು, ಆಂಗ್ಸೈಟಿ, ಸೆಕ್ಸುವಲ್ ಪ್ರಾಬ್ಲಮ್ ಇವೆಲ್ಲ ಸಮಸ್ಯೆ.
ಸೊ ನಮ್ಮ ಆಹಾರ, ನಮ್ಮ ವಿಹಾರ ಅಂದರೆ ನಾವು ಹೇಗೆ ಬದುಕ್ತಾ ಇದ್ದೀವಿ, ಆಮೇಲೆ ನಮ್ಮ ಓವರಾಲ್ ಸ್ಟ್ರೆಸ್ಸು, ವಿಚಾರ, ಆಹಾರ, ವಿಹಾರ ಮತ್ತು ವಿಚಾರ, ಇವೆಲ್ಲ ರೀಸನ್ದಿಂದ ಈ ಥರ ಒಂದು ಟ್ರ್ಯಾಪ್ನಲ್ಲಿ ಹೆಂಗೆ ಹುಡುಗರು ಸಿಗ್ಬೀಳ್ತಾ ಇದ್ದಾರೆ. ಇವಾಗ ಯಾರು ನೈಟ್ ಡ್ಯೂಟಿ ಮಾಡ್ತಾ ಇದ್ದಾರಲ್ಲ, 10ರಲ್ಲಿ 8ರಲ್ಲಿ ಇವೆಲ್ಲ ಸಿಂಪ್ಟಮ್ಸ್ ಇದೆ. ತಾವೇನೋ IT professional ಇದ್ದೀರಾ, ಈ ಸಿಂಪ್ಟಮ್ ತಮ್ಮ ಬಾಡಿನಲ್ಲಿ ಕಾನ್ಸ್ ಬರ್ತಾ ಇದೆ ಅಂದರೆ ಸಿಂಪ್ಟಮ್ಸ್ ಮತ್ತೊಂದು ಹೇಳ್ತಿರ್ತೀನಿ. ಮೀನು ಕಂಡ ನೋವು ಅಥವಾ ಕಾಪ್ ಮಸಲ್ ಪೇನ್ ಒಂದು, ಎರಡನೇದು ಪದೇ ಪದೇ ಯೂರಿನ್ ಪಾಸ್ ಮಾಡೋದು, ಮೂರನೇದು ಬಾಯಾರಿಕೆ ಆಗೋದು, ನೀರು ಜಾಸ್ತಿ ಎಷ್ಟು ನೀರು ಕುಡಿದ್ರೂ ತುಟಿ ಡ್ರೈ ಆಗಿರೋದು, ನಾಲ್ಕನೇದು ಸ್ವಲ್ಪ ಸೆಕ್ಸ್ನಲ್ಲಿ ವೀಕ್ನೆಸ್ ಆಗೋದು, ಐದನಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗೋದು, ಆರನೇದು ನಿಮಗೆ ಏನಾಗಿದೆ ಬಾಡಿನಲ್ಲಿ ನಿಮ್ಗೆ ಏನಿರ್ದಿಲ್ಲ ಈ ಪೋರ್ಷನಲ್ಲಿ ಚೆಸ್ಟ್ ಇರ್ಬೋದು, ಬೈಸೆಪ್ಸ್ ಇರ್ಬೋದು, ಟ್ರೈಸೆಪ್ಸ್ ಇರ್ಬೋದು, ಈ ಮಸಲ್ಸ್ ವೀಕ್ ಆಗ್ತಾ ಇದ್ದಾರೆ. ಏಳನೇದು ನಿಮಗೆ ಏನಾಗಿದೆ ಅಂದರೆ ಡೈಜೆಷನಲ್ಲಿ ಸರ್ಟನ್ ಸಮಸ್ಯೆ ಆಗ್ತದೆ, ಮೋಷನ್ ಕರೆಕ್ಟಾಗಿ ಕ್ಲೀನಾಗಿ ಆಗ್ತಾ ಇಲ್ಲ. ಎಂಟನೇದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗೋದು. ಒಂಬತ್ತನೇದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಷಯಕ್ಕೆ ನಿಮ್ಗೆ ಏನಾಗುತ್ತೆ ಇರಿಟೇಟ್ ಆಗೋದು ಮೈಂಡು. 10ನೇದು ತಾವು ಯಾವಾಗ ತಮ್ಮ ಬಾಡಿದು ಬ್ಲಡ್ ಟೆಸ್ಟ್ ಮಾಡ್ತೀರಾ, ಅದರಲ್ಲಿ ಬಾಡಿ ನೀವು ವೈಟಮಿನ್ ಡಿ ಡೆಫಿಷಿಯನ್ಸಿ ಬರ್ತಾ ಇದೆ, B12 deficiency ಬರ್ತಾ ಇದೆ, ಟೆಸ್ಟೋಸ್ಟಿರೋನ್ ಅಂತ ಪುರುಷರ ಹಾರ್ಮೋನ್ ಲೋ ಬರ್ತಾ ಇದೆ. ಇದು ಎಲ್ಲ ಒಂದೇ, that is pre diabetes state ಅಥವಾ ಪ್ರಮೇಹ ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ. ಪ್ರಮೇಹ ಅಂದರೆ ಏನು? ಪ್ರಚುರಂ ವಾರಂ ವಾರಂ ಮೂತ್ರ ತ್ಯಾಗ ಕರೋತಿ. ಯಾರಿಗೆ ಶುಗರ್ ಬರೋಕ್ಕಿಂತ ಮುಂಚೆ ಪದೇ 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 ರೀಸಸ್ ಹೋಗ್ತಾನೆ, ಓಕೆನಾ? ಆಮೇಲೆ ಬಾಯಾರಿಕೆ ಆಗೋದು, ಸುಸ್ತು ಫೀಲ್ ಆಗೋದು, ಇವೆಲ್ಲ ಪ್ರೀ ಡಯಾಬಿಟಿಸ್ ಸ್ಟೇಜ್ ಅಥವಾ ಶುಗರ್ ಬರೋಕ್ಕಿಂತ ಮುಂಚೆ ಸ್ಟೇಜ್ನಲ್ಲಿ ತಾವಿದ್ದೀರಾ ಅಂತ. ಸರ್ ಎಲ್ಲ ಓಕೆ, ಇದು ನನ್ನನ್ನು ರಿವರ್ಸ್ ಮಾಡಬಹುದಾ? ಡೆಫಿನೆಟ್ಲಿ ಮಾಡ್ಬೋದು. ಏನೇನು ಮಾಡ್ಬೋದು? ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮ್ಮ ಆಹಾರದಿಂದ 3 ಐಟಮ್ನ ತೆಗೆದ್ಬಿಡಿ. ಅದು ಏನಂದರೆ ಗೋಧಿ, ವೀಟ್, ಎರಡನೇದು ರೈಸ್ ಅಂದರೆ ಅಕ್ಕಿ, ಮೂರನೇದು ಪೊಟ್ಯಾಟೊ ಆಲೂಗಡ್ಡೆ. ಇದನ್ನು ಫುಡ್ದಿಂದ ತೆಗೆದ್ಬಿಡಿ ಒಂದು. ಎರಡನೇದು 90 ಮಿನಿಟ್ಸ್ ರೆಗ್ಯುಲರ್ ಆಗಿ ಹೆಲ್ದಿ ಎಕ್ಸಸೈಸ್ ಮಾಡಿ. ಅಂದರೆ ಒಂದು 20 ಮಿನಿಟ್ ಬ್ರಿಸ್ಕ್ ವಾಕ್ ಇರಬೇಕು, ಆಮೇಲೆ ಒನ್ ಅವರ್ ಚೆನ್ನಾಗಿ ಬೆವರು ಬರೋ ಥರ ಎಕ್ಸಸೈಸ್ ಮಾಡಬೇಕು. ಅದರಲ್ಲಿ ನೀವು ಪುಷಪ್ಸ್ ಮಾಡ್ಬೋದು, ಅಥವಾ ಊಟಕ್ಕೆ ಬೈಟಕ್ ಅಂದರೆ ಸ್ಕ್ವ್ಯಾಟ್ಸ್ ಅಂತಾರಲ್ಲ ಅದು ಮಾಡ್ಬೋದು, ಜಂಪ್ ಮಾಡ್ಬೋದು, ಸ್ವಿಮ್ಮಿಂಗ್ ಆಡ್ಬೋದು, ಸೈಕ್ಲಿಂಗ್ ಮಾಡ್ಬೋದು. ವಿಗರಸ್ ಎಕ್ಸಸೈಸ್ ಇರಬೇಕದು.
ಆಮೇಲೆ ನೆಕ್ಸ್ಟ್ 10 ಮಿನಿಟ್ಸ್ ಏನಿದೆಯಲ್ಲ, ಮೈಂಡ್ ರಿಲ್ಯಾಕ್ಸೇಷನ್ಗೆ ಯೋಗ ಅಥವಾ ಮತ್ತು ಮೆಡಿಟೇಷನ್ ಮಾಡೋದು. ಸೊ ಫಸ್ಟು ಗೋಧಿ, ಅನ್ನ ಮತ್ತು ಪೊಟ್ಯಾಟೊ, ಓಕೆನಾ, ಆಲೂಗಡ್ಡೆ, ಇದನ್ನು ಬಿಟ್ಬಿಡಿ. ಎರಡನೇದು 90 ಮಿನಿಟ್ಸ್ ಏನಿದೆ ಎಕ್ಸಸೈಸ್ ಮಾಡಿ. ಮೂರನೇದು ಡೇ ಟೈಮ್ನಲ್ಲಿ ಸ್ಲೀಪ್ ಅವಾಯ್ಡ್ ಮಾಡಿ, ರಾತ್ರಿ ಮಲ್ಕೊಳ್ಳಿ. ನಾಲ್ಕನೇದು ಫುಡ್ಡು. ಫುಡ್ನಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ತಿನ್ನಬೇಕು, ಕಾರ್ಬೋಹೈಡ್ರೇಟ್ ಅಂಶ ಕಡಿಮೆ ತಿನ್ನಬೇಕು. ಪ್ರೋಟೀನ್ ಅಂದರೆ ಮೊಳಕೆ ಕಾಳು ತಿನ್ಬಹುದು, ಎಗ್ ತಿನ್ಬಹುದು. ಈಗ ಫಾರ್ ಎಕ್ಸಾಂಪಲ್ ಒಂದು ಆ್ಯಾವ್ರೇಜ್ ಹೈಟ್ ಅರೌಂಡ್ ಒಂದು 5.8 ಇದೆ ಅಂತ ತಿಳ್ಕೊಳ್ಳಿ, 5 ಫುಟ್ 8 ಇಂಚು ಅಥವಾ 9 ಇಂಚು ಅಂತ ತಿಳ್ಕೊಳ್ಳಿ. ವೇಟ್ ಅರೌಂಡ್ 90 kg ಇದೆ ಅಂತ ತಿಳ್ಕೊಳ್ಳಿ. ಅವ್ರು ಏನು ಮಾಡಬೇಕು, ಡೈಲಿ ಒಂದು 4 ಬೆಳಗ್ಗೆ ಮೊಟ್ಟೆ ತಿನ್ನಬೇಕು. ಅದರಲ್ಲಿ 3 ಯೆಲ್ಲೋ ಪಾರ್ಟ್ ತೆಗ್ದಿದ್ದಿರಬೇಕು, ಪ್ಲೇನ್ ವೈಟ್ ತೊಗೋಬೇಕು, 1 ಫುಲ್ ಎಗ್. ಮತ್ತೊಂದು ಸರ್ತಿ ಹೇಳ್ತೀನಿ, ಕನ್ಫ್ಯೂಸ್ ಆಗಬಾರ್ದಂತ. 4 ಬಾಯ್ಲ್ಡ್ ಮೊಟ್ಟೆ ತೊಗೊಳ್ಳಿ, ಅದರಲ್ಲಿ 3 ಮೊಟ್ಟೆನಲ್ಲಿಂದು ಒಳಗಡೆ ಯೆಲ್ಲೋ ಪಾರ್ಟ್ ಏನಿರುತ್ತಲ್ಲ ತೆಗೆದು ಬಿಸಾಕ್ಬಿಡಿ, ಬರೀ ವೈಟ್ ತಿನ್ನಿ, ಒಂದು ಪೂರ್ತಿ ಎಗ್ ತಿನ್ನಿ. ಸೊ ಬೆಳಗ್ಗೆ ಇದು ತಿನ್ನಿ. ಆಮೇಲೆ ಮಧ್ಯಾಹ್ನ ಲಂಚ್ನಲ್ಲಿ ಸ್ವಲ್ಪ ಫಿಶ್ಶು ಅಥವಾ ಮೀಟ್ ತೊಗೊಳ್ಳಿ, ನಾನ್ ವೆಜಿಟೇರಿಯನ್ ಡೈಟ್ ಹೇಳ್ತಾ ಇದ್ದೀನಿ. ಸಾಯಂಕಾಲ ಸ್ವಲ್ಪ ಏನಿದೆ ಫಿಶ್ಶು ಅಥವಾ ಮೀಟ್ ತಿನ್ಬೋದು, ಯಾಕಂದರೆ ರಿಚ್ ಪ್ರೋಟೀನ್ ಇರುತ್ತೆ. ಸರ್ ನಾನು ನಾನ್ ವೆಜ್ ತಿನ್ನಲ್ಲ, ವೆಜಿಟೇರಿಯನ್ ಇದ್ದೀನಿ, ಬಟ್ ಎಗ್ ಓಕೆ ಅಂಥವರಿಗೆ ಬೆಳಗ್ಗೆ ಒಂದು 4 ಎಗ್ಗು, ಅದರಲ್ಲಿ ಹೇಳಿದಂಗೆ 3ನಲ್ಲಿ ಎಲ್ಲೋ ತೆಗ್ದುಬಿಡಿ, ಬರೀ ವೈಟ್ ತಿನ್ನಿ, ಒಂದು ಎಗ್ಗು ಪೂರ್ತಿ ತಿನ್ನಿ. ಮಧ್ಯಾಹ್ನ ಲಂಚ್ ಟೈಮ್ನಲ್ಲಿ ಇವು ಹೆಸರುಬೇಳೆ, ಕಡಲೆಬೇಳೆ ಅಥವಾ ಇವು ರಾಜ್ಮಾ, ಇವೆಲ್ಲ ಕಾಳುಗನೆ ಇರುತ್ತಲ್ಲ, ಕಾಳದ ಪಲ್ಯ ತಿನ್ನಿ. ರಾತ್ರಿ ಉದ್ದಿನ ರಿಲೇಟೆಡ್ ಐಟಮ್ ಏನಾದರೂ ತಿನ್ನಿ, ಅಥವಾ ಪನೀರ್ ತಿನ್ಬೋದು. ಇದು ಎಲ್ಲ ರಿಚ್ ಪ್ರೋಟೀನ್ಸ್ ಇರುತ್ತೆ. ಜೊತೆಗೆ ನಾವು ಫಸ್ಟ್ ಏನು ತಿನ್ನಬಾರ್ದು ಅಂತ ಹೇಳಿದ್ದೀನಿ, ವ್ಯಾಯಾಮ ಹೇಳಿದ್ದೀನಿ, ಫುಡ್ನಲ್ಲಿ ಪ್ರೋಟೀನ್ ಅಂಶ ಹೇಳಿದ್ದೀನಿ. ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡಬೇಕು. ಕಾರ್ಬೋಹೈಡ್ರೇಟ್ ಅಂದರೆ ಏನು? ಅದು ಗೋಧಿ ಇರ್ಬೋದು, ಓಕೆನಾ, ಅದು ಅನ್ನ ಇರ್ಬೋದು, ಅಕ್ಕಿ ಇರ್ಬೋದು, ರೈಸ್ ಇರ್ಬೋದು, ಇದು ಕಟ್ ಡೌನ್ ಮಾಡಬೇಕು. ಸೊ ಇದಕ್ಕೆ ಬಿಟ್ಟು ಬೇರೆ ಆಲ್ಟರ್ನೇಟಿವ್ ನೀವು ರಾಗಿ ತಿನ್ಬೋದು, ನೀವು ಜೋಳ ತಿನ್ಬೋದು, ನೀವು ಸಜ್ಜಿ ತಿನ್ಬೋದು, ನವಧಾನ್ಯಗಳು ತಿನ್ಬೋದು, ಬಾರ್ಲಿ ತಿನ್ಬೋದು. ಇವೆಲ್ಲ ಐಟಮ್ ಮಿಕ್ಸ್ ಮಾಡಿಬಿಟ್ಟು ಅದರದ್ದೇ ಅಂತ ಒಂದು ಅಟ್ಟ ಮಾಡಿಬಿಟ್ಟು ಅದರದ್ದು ರೊಟ್ಟಿ ಮಾಡಿ ತಿನ್ಬೋದು. ಇದು ಎಲ್ಲ ಏನಾಗಿದೆ, ಇದರಲ್ಲಿ ಶುಗರ್ ಅಂಶ ಕಡಿಮೆ ಇರುತ್ತೆ. ಹಣ್ಣುಗಳಲ್ಲಿ ಸ್ಪೆಷಲಿ ಇನಿಷಿಯಲ್ಲಿ ಡಯಾಬಿಟೀಸ್ದವರು ಸ್ವಲ್ಪ ಬೀಟ್ರೂಟು ಮತ್ತು ಸ್ವಲ್ಪ ಕ್ಯಾರೆಟು ಚೂರು ಅವಾಯ್ಡ್ ಮಾಡಿ. ಮಿಕ್ಕಿದ ಬೇರೆ ಹಣ್ಣುಗಳು ತೊಗೊಳ್ಳಿ, ಬಟ್ ಲಿಮಿಟೆಡ್ ಕ್ವಾಂಟಿಟಿ ತೊಗೊಳ್ಳಿ. ಯಾಕಂದರೆ ಅದನ್ನು ಇಮಿಡಿಯೇಟ್ಲಿ ನಿಮಗೆ ಶುಗರ್ನ ಬಾಡಿನಲ್ಲಿ ಜಾಸ್ತಿ ಮಾಡೋದು. ಶುಗರ್ ಟೋಟಲಿ ಕಟ್ ಡೌನ್ ಮಾಡಿ, ಒಳ್ಳೆಯ ವ್ಯಾಯಾಮ ಮಾಡಿ, 6 ಮಂತ್ಸ್ ಇದು ರುಟೀನ್ ಕಂಟಿನ್ಯೂಸ್ ಮಾಡಿ. ಏನು ಇನ್ಸುಲಿನ್ ರೆಸಿಸ್ಟೆನ್ಸ್ ಏನಾಗ್ತಾ ಇದೆ ಅದು ರಿವರ್ಸ್ ಆಗಿಬಿಡುತ್ತೆ. Then ಯಥಾಸ್ಥಿತಿ ನಿಮಗೆ ಮುಂಚೆ ಹೇಗೆ ನಾರ್ಮಲ್ ಇದ್ದೀರಾ ಆ ಥರ ಆಗ್ತೀರಾ. ಯಾಕಂದರೆ ನಾನು ತುಂಬ ಈ ಲಾಸ್ಟ್ 6 ಮಂತ್ನಲ್ಲಿ ಈ ಪೇಷಂಟ್ ತುಂಬ ನೋಡಿದ್ದೀನಿ ನನ್ನ ಕ್ಲಿನಿಕ್ನಲ್ಲಿ. ಒಂದು ಕಡೆ ಮಸಲ್ ಮಾಸ್ ಕಡಿಮೆ ಆಗ್ತಾ ಇದೆ, ಮೀನು ಕಂಡು ನೋವು ಬರ್ತಾ ಇದೆ, ಪದೇ ಪದೇ ಯೂರಿನ್ ಪಾಸ್ ಮಾಡ್ತಾ ಇದ್ದೇನೆ, ಪದೇ ಪದೇ ನೀರಿಕೆ ಆಗ್ತಾ ಇದೆ, ಸೆಕ್ಸ್ನಲ್ಲಿ ಸಮಸ್ಯೆ ಆಗ್ತಾ ಇದೆ, ನ್ಯೂಮರ್ ದೌರ್ಬಲ್ಯತೆ ಆಗ್ಬೋದು, ಶೀಘ್ರಸ್ಖಲನ ಆಗ್ಬೋದು, ಪೆನಿಸ್ ಸೈಜ್ ಚಿಕ್ಕಿದಾಗಿದ್ದು ಬರೋದು, ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗೋದು, ರಾತ್ರಿ ಮಲಗದಾಗ 2 ಸತಿ 3 ಸತಿ ಎಚ್ಚರಿಕೆ ಆಗೋದು, ಇವೆಲ್ಲ ಶುಗರ್ ಬರುವ ಮುನ್ಸೂಚನೆಗಳು. ಇದಕ್ಕೆ ನಾನು ಏನೇನು ಹೇಳಿದ್ದೀನಿ ಆ ಥರ ಫಾಲೋ ಮಾಡಿ, ನಿಮ್ಮ ಡಯಾಬಿಟೀಸ್ನ ಪ್ರೊಲಾಂಗ್ ಮಾಡಿ, ಇನ್ನೂ ಒಂದು 10 ವರ್ಷ ಮುಂದೆ ಹೋಗಬೇಕು ಆ ಥರ ತಮ್ಮ ಫಿಟ್ನೆಸ್ನ ನೋಡಿ. Health is an investment. ಪ್ರತಿ ಟೈಮ್ ನೀವು ಒಂದು ಸೈಟ್ ಮಾಡಿ, ಮನೆ ಮಾಡಿ, ಕಾರ್ ತೊಗೊಂಡು ಅವೆಲ್ಲ ಶೋಕ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನಿಮ್ಮ ಬಾಡಿನಲ್ಲಿ ಇನ್ವೆಸ್ಟ್ ಮಾಡಿ. ಒಳ್ಳೆಯ ಡ್ರೈ ಫ್ರೂಟ್ಸ್ ತಿನ್ನಿ, ಒಳ್ಳೆ ರೀತಿ ಒಂದು ಹೆಲ್ದಿ ಎಕ್ಸಸೈಸ್ ಮಾಡಿ, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ, ಮೈಂಡನ್ನ ರಿಲ್ಯಾಕ್ಸ್ ಇಟ್ಕೊಳ್ಳಿ. ಇಷ್ಟು ಮಾಡಿ ನೀವೆಲ್ಲ ಲಕ್ಷಣಗಳು ಕಂಟ್ರೋಲ್ನಲ್ಲಿ ಇರುತ್ತೆ. ಧನ್ಯವಾದ.